ಬರುವವ ಇಂದ್ರಜಿತು ಅಂತ ಗೊತ್ತಾದರೆ ಯಾವ ವ್ಯವಸ್ಥೆಯಿಂದ ನಮ್ಮನ್ನು ವಿರೋಧಿಸುವುದಕ್ಕೆ ಸಿದ್ಧರಾಗುತ್ತಾರೆ, ಇದರ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲದೆ ಇದ್ದದ್ದಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಹೊರಟವ ಮೇಘನಾದ, ಒಬ್ಬ ಸಾಮಾನ್ಯನಾದಂತಹ ರಾಕ್ಷಸ ಹೊರಟರು ಸದಾಕಾಲ ಜಾಗೃತ ಮತಿಯಿಂದ ವ್ಯವಹರಿಸುವಂತಹ ರಾಮಪಾಳೆಯದಲ್ಲಿ ಇಂದ್ರಜಿತುವೇ ಯುದ್ಧಕ್ಕೆ ಹೊರಟು ನಿಂತಹ ಕಾಲಕ್ಕೆ ಯಾವ ಪೂರ್ವ ಸಿದ್ಧತೆ ಇರ್ತದೆ ಅನ್ನುವುದರ ಕುರಿತು ನಮಗೂ ಗಮನ ಉಂಟು.
ಹೌದು. ಹ್ಮ್
ನಾಲ್ಕು ಕಡೆಗಳಿಂದಲೂ ನಮ್ಮನ್ನು ವಿರೋಧಿಸುವುದಕ್ಕೆ ಬೇಕಾದ ಹಾಗೆ ತಮ್ಮ ಸೇನಾ ವ್ಯೂಹವನ್ನು ವಿಭಾಗಿಸಿ ಯಾವ ದಿಕ್ಕಿನಿಂದ ಇಂದ್ರಜಿತು ಬಂದರು ಅವನನ್ನು ತಡೆಯುವುದಕ್ಕೆ ಸಿದ್ಧರಾಗಿರಬೇಕು ಅನ್ನುವಂತಹ ನಿರ್ಣಯದಿಂದ ಇಂದಿನ ದಿನ ಅವರೂ ಸಜ್ಜಾಗಿದ್ದಾರೆ ಅನ್ನುವುದು ನಮಗೂ ವರ್ತಮಾನ ಬಂದಿದೆ.
ಆ ಆ ಹ್ಮ್ ಹ್ಮ್ ಹೌದು.
ಹಾಗಿದ್ರೆ ಅಂಥವರ ಮುಂಭಾಗದಲ್ಲಿ ನಮ್ಮ ಕದನ ಹೇಗೆ ಸಾಗಬೇಕು?
ಹೇಗೆ?
ಅದಕ್ಕಾಗಿಯೇ ನೇರವಾಗಿ ಯಜ್ಞಶಾಲೆಯನ್ನು ಪ್ರವೇಶಿಸಿದೆ.
ಆ ಹ್ಮ್
ಅಗ್ನಿಯನ್ನು ಪ್ರಜ್ವಲಿಸಿ ಕಪ್ಪು ಬಣ್ಣದ ಮೇಕೆಯನ್ನೇ ಕತ್ತರಿಸಿ ಆಹುತಿಯನ್ನಾಗಿ ಒದಗಿಸಿಕೊಟ್ಟು ಅಗ್ನಿ ಆರಾಧನೆಯಿಂದ ಮಾನಸಿಕವಾದಂತಹ ದೃಢತೆಯೂ ವೃದ್ಧಿಯಾಗುವ ಹಾಗಾಯಿತು.
ಆ ಆ ಆ ಹ್ಮ್
ಇನ್ನೀಗ ರಣಕ್ಷೇತ್ರದಲ್ಲಿ ನಮ್ಮದ್ದಾದಂತಹ ಸಾಹಸದಿಂದ, ನಮ್ಮಲ್ಲಿರಬಹುದಾದಂತಹ ವಿದ್ಯೆಯಿಂದ, ಅಥವಾ ನಾವು ಅನ್ಯಾನ್ಯ ಮೂಲದಿಂದ ಗಳಿಸಿಕೊಂಡಂತಹ ಪ್ರೌಢಿಮೆಯಿಂದ ಗೆಲುವನ್ನು ಸಾಧಿಸುವಲ್ಲಿ ಯಾವುದು?
ಹ್ಮ್ ಹ್ಮ್
ಹೋರಾಟದ ಕಣದಲ್ಲಿ ಗೆಲುವನ್ನು ಹೊಂದುವವನಿಗೆ ಕೇವಲ ಶಸ್ತ್ರದ ಬಲ ಒಂದೇ ಸಾಕಾಗುವುದಿಲ್ಲ, ಅಥವಾ ರಟ್ಟೆಯ ತ್ರಾಣ ಒಂದೇ ಗೆಲುವಿಗೆ ಕಾರಣ ಅಲ್ಲ.
ಹ್ಮ್
ಬಂದವರು ಅಸಾಧ್ಯರು ಅಂದ ಮೇಲೆ ಅಂಥವರ ಮುಂಭಾಗದಲ್ಲಿ ಗೆಲುವನ್ನು ಹೊಂದಬೇಕು ಅಂತಾದರೆ ನಾನಾ ಯತ್ನಗಳನ್ನಾದರೂ ವಿನಿಯೋಗಿಸಲೇಬೇಕಾಗುತ್ತದೆ.
ಹ್ಮ್ ಹೌದು.
ಅಪ್ಪಯ್ಯನಲ್ಲಿ ಹೇಳಿದ್ದೇನೆ, ರಾಮಲಕ್ಷ್ಮಣರನ್ನು ಕಡಹುತ್ತೇನೆ, ಕಪಿ ಕಟಕವನ್ನು ಮಲಗಿಸ್ತೇನೆ, ಗೆಲುವಿನ ಭಾಮಿನಿಯ ದರ್ಶನವನ್ನು ನಿಮಗೆ ಮಾಡಿಸ್ತೇನೆ.
ಹ್ಮ್ ಆ ಹೌದು.
ಇದೆಲ್ಲವನ್ನು ಇಂದಿನ ದಿನ ನಾನು ಮಾಡಬೇಕು ಸೂರ್ಯಾಸ್ತಮಾನಕ್ಕಿಂತ ಮೊದಲು.
ಹ್ಮ್
ಹಾಗಿದ್ರೆ ಅಷ್ಟು ಸಾಧ್ಯವಾಗಬೇಕು ಅಂತಾದರೆ ಹೇಗೆ?
ಹೇಗೆ?
ಎಲ್ಲರಲ್ಲಿ ಹೋರಾಡುತ್ತಾ ಉಳಿದೆವು ಅಂತಾದರೆ ಗೆಲುವನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಆದ್ದರಿಂದ ನಮಗಿರಬಹುದಾದಂತಹ ವಿದ್ಯಾಬಲ, ತಾಮಸಿ ವಿದ್ಯೆ ಇರಬಹುದು, ಮಹಾಮಾಯಾ ಸಾಮರ್ಥ್ಯ ಇರಬಹುದು, ಇದರನ್ನು ವಿನಿಯೋಗಿಸಿ ಗೆಲುವನ್ನು ಕಂಡುಕೊಳ್ಳುವಲ್ಲಿ ಏನು ದಾರಿ?
ಹ್ಮ್ ಹ್ಮ್ ಹ್ಮ್
ಹೀಗೆ ಯೋಚಿಸಿದಂತಹ ನಮಗೆ ಕಂಡದ್ದದುವೆ ಅಂತರ್ಧಾನ ವಿದ್ಯೆಯ ಮೂಲಕವಾಗಿ ನಮ್ಮನ್ನು ನಾವು ಕಾಣಿಸಿಕೊಳ್ಳದೆ ವಿರೋಧಿಗಳಲ್ಲಿ ಹೋರಾಡುವುದಕ್ಕಾಗಿ ಮುಂದಾಗಬೇಕು.
ಹ್ಮ್ ಓಹೋ. ಹ್ಮ್
ಹಾಗಿದ್ರೆ ಕೇವಲ ನೆಲದಲ್ಲಿ ಸಾಗುವುದಲ್ಲ ಇಂದ್ರಜಿತುವಿನ ರಥ.
ಆ
ರಥದ ಉರುಳುವಿಕೆಯ ಸದ್ದು ಕೇಳಿಸದ ಹಾಗೆ, ಕುದುರೆಗಳ ಹೇಷಾರವೂ ವಿರೋಧಿಗಳಿಗೆ ಕೇಳಿಸದ ಹಾಗೆ, ಆಯುಧವನ್ನು ಪ್ರಯೋಗಿಸುತ್ತಿರುವವ ಎಲ್ಲಿದ್ದಾನೆ ಅನ್ನುವುದು ಅವರ ಗಮನಕ್ಕೆ ಬಾರದ ಹಾಗೆ, ಒಂದು ದೃಷ್ಟಿಯಿಂದ ಸುಲಭದಲ್ಲಿ ಹೇಳುವುದಾದರೆ ಮಾಯಾಯುದ್ಧ.
ಆ ಓಹೋ.
ಯುದ್ಧ ಯುದ್ಧವೇ, ಹೊಡೆಯುವವ ಯಾರು ಅಂತಲೂ ಗೊತ್ತಾಗಲಿಕ್ಕಿಲ್ಲ, ಹೊಡೆಯುವವನ ರಥ ಎಲ್ಲಿದೆ ಅಂತಲೂ ಕಾಣುವುದಕ್ಕಿಲ್ಲ.
ಹ್ಮ್ ಆ
ಈ ಸ್ಥಿತಿಯಲ್ಲಿ ಮಾಯೆಯ ಮೂಲಕವಾಗಿ ಕಪಿಪಾಳಯವನ್ನು ಗೆಲ್ಲುವಂತಹ ನಿರ್ಣಯವನ್ನು ನಾನು ತಳೆದವ ನೇರವಾಗಿ ಆಕಾಶ ಮಾರ್ಗವನ್ನೇರಿ ನಡೆಸ್ತೇನೆ ಹೋರಾಟ.
ಹ್ಮ್.